ಕುರಿ ಕಾಯುತ್ತಾ ಊರೂರು ಅಲೆಯುತ್ತಾ ಅಲೆಮಾರಿಗಳಾಗಿ ಜೀವನ ಸಾಗಿಸುವವರು ಕರ್ನಾಟಕದಲ್ಲಿ ಇಂದಿಗೂ ತಮ್ಮ ಕಸುಬಿನಲ್ಲಿ ನಿರತರಾಗಿದ್ದಾರೆ. ಇದಕ್ಕೆ ಜ್ವಲಂತ ಉದಾಹರಣೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಲ್ಲಿನ ನವಿಲಹಾಳ್ ಎಂಬ ಊರಿನಲ್ಲಿರುವ ಕುರಿ ಕಾಯುವ ಕುಟುಂಬಗಳು. ವಿದ್ಯೆ, ಕೃಷಿ ಇವರಿಗೆ ಬಹಳಷ್ಟು ದೂರ. ಆದರೆ ತಾವು ಸಾಗಿದ ಹಾದಿಯಲ್ಲಿ ಕುರಿಮರಿಗಳನ್ನೂ ಅದರೊಂದಿಗೆ ಬುತ್ತಿಯನ್ನೂ ಹೊತ್ತು ನಡೆಯುವ ಈ ಕುರುಬರ ಪರಾಳದಲ್ಲಿ ಪಾಟಿಯೂ ಸೇರಿದ ಸೋಜಿಗ ಇದೀಗ ನಿಮ್ಮ ಮುಂದಿದೆ. Muttanna ಪೂಜಾರ್ ಕುರಿ ಕಾಯುತ್ತಿದ್ದ ಪೋರ. 8 ವರ್ಷದಿಂದ ಕಾಯಕ ಆರಂಭಿಸಿ 20 ವರ್ಷದವರೆಗೂ ಕುರಿ ಹಿಂಡಿನ ಜೊತೆ ಸಂಚರಿಸಿದವರು. 12 ವರ್ಷಕ್ಕೆ ಮದುವೆಯಾದ ಬಾಲಸಂಸಾರಿ. ಅವರಿವರ ಹೊಲದಲ್ಲಿ ಕುರಿ ಮೇಯಿಸುತ್ತಾ ಚೌಕಟ್ಟಿಲ್ಲದ ಚಿತ್ರದಂತೆ ಜೀವಯಾನ ಸಾಗಿಸಿದವರು.
ಹಗಲೆಲ್ಲ ಕುರಿ ಕಾಯ್ಕೊಂಬರ್ಬೇಕು ರೀ, ರಾತ್ರಿನಾಗ ದೆವ್ವ ಕಾಯ್ಬೇಕು ರೀ. ರಾತ್ರಿನಾಗ ನಿದ್ದೆ ಬರ್ತಾವ ಅಂತೇಳಿ ನಮ್ಮ ಅಪ್ಪಾರು ಏನು ಮಾಡಿದ್ರಿ, ಒಂದು ಗುಬ್ಬಿ ಲಾಟಿನ ಜೊತೆಗೆ ಒಂದು ಅಂಕಲಿಪಿ, ಒಂದು ಪೆನ್ನು, ಪೆನ್ಸಿಲು, ಸಾಲಿನವ್ರು ಸ್ವಲ್ಪ ರೂಢಿ ಮಾಡ್ತಾರೆ ಅಂತ ಹೇಳಿ ತಂದು ಕೊಟ್ಟರು. ಶಾಲೆ ಹುಡುಗರನ್ನ ಅಥವಾ ಎಲ್ಲಾರು ಹಿಂಗೆ ನಿಮ್ಮ ಹೊಲ್ದಾರ ಪಲ್ದಾರ ಹಿಂಗೆ ಬರ್ತಾರೆ ಕುರಿ ಮೇಯ್ಸ್ತಾ ಹೋದಾಗ ರೀ, ಯಾರು ಹೊಲ್ದಾರ ಕುಟ್ಟ ಇಳಿಸ್ಕೊಳ್ಳೋದು ರೀ. ಹಿಂಗೆ ಮಾಡ್ತಾ ಮಾಡ್ತಾ ರಾತ್ರಿ ಎಲ್ಲ ಕನ್ನಡ ಕಲ್ಕೊಂಡೆ ಸರ. ಕನ್ನಡ ಕಲ್ಕೊಂಡು ಆಮೇಲೆ ಇಂಗ್ಲೀಷ್ ಕಲಿಬೇಕಂತೇಳಿ ಒಂದು ಸ್ವಲ್ಪ ಮತ್ತು ಇದಾಕತ್ಬಿಡ್ತಾರೆ. ಅವಾಗ ಇಂಗ್ಲೀಷ್ ಕಲಿಬೇಕಾದ್ರೆ ಒಬ್ಬ ಹುಡುಗ ಕೇಳಿದೆ, ನಾನು ಸ್ವಲ್ಪ ಇಂಗ್ಲೀಷ್ ಕಲ್ಕೋಬೇಕಪ್ಪ ಅಂತಂದೆ. ಅಂತ ಅಣ್ಣ, ನೀನು ಇಂಗ್ಲೀಷ್ ಕಲಿದ್ರೆ ಕನ್ನಡ ಅಂತೂ ಬರ್ತಾವೆ ನಿನಗೆ, ಇಂಗ್ಲೀಷ್ ಕಲಿದಿದ್ರೆ ನನಗೊಂದು ಕನ್ನಡ ಇಂಗ್ಲೀಷ್ ಸ್ವಯಂ ಶಿಕ್ಷಕ ಅಂತೇಳಿ ಒಂದು ಬುಕ್ಸ್ ನಾ ತಂದು ಕೊಡ್ತೇನೆ ಅಂತ ಹೇಳಿದೆ. ಆ ಬುಕ್ಸ್ ತಂದು ಕೊಟ್ಟರೆ ಸರ, ನಾ ಕನ್ನಡ ನೋಡ್ಕೊಂಡು ಇಂಗ್ಲೀಷ್ನು ರೂಢಿ ಮಾಡ್ಕೊಂಡೆ ಸರ್. ಇಂಗ್ಲೀಷ್ ರೂಢಿ ಮಾಡ್ಕೊಂಡು ಇಂಗ್ಲೀಷ್ ಕನ್ನಡ ಎಲ್ಲ ಓದಾಕ ಬರೆಯೋಕೆಲ್ಲ ಕ್ಲೀನಾಗಿ ಬಂತು.
ಹೀಗೆ ಕುರಿಗಳ ಮಧ್ಯದಲ್ಲಿ ಅವರೇ ಸ್ಫೂರ್ತಿ ಎಂಬಂತೆ ವಿದ್ಯೆ ಕಲಿಯಲು ಆರಂಭಿಸಿದ Muttanna ಮೊದಲು ಓದಿದ ಸಾಲು ಕಾಡು ಎಂದರೆ ನೀರು, ನೀರು ಎಂದರೆ ಅನ್ನ, ಅನ್ನ ಎಂದರೆ ಪ್ರಾಣ. ಅಕ್ಷರಗಳನ್ನು ಅರಿತ ಮುತ್ತಣ್ಣನಿಗೆ ಅಲೆಮಾರಿ ಜೀವನ ಸಾಕೆನಿಸಿತು. ತಾನು ಕೃಷಿಯನ್ನು ಮಾಡಬೇಕೆಂದು 1999ರಲ್ಲಿ ಹಾನಗಲ್ ಮಂತಗಿಯಲ್ಲಿ ಕೃಷಿ ಬದುಕನ್ನು ಆರಂಭಿಸಿದರು.
ಗಿಡ ಮರ ತೋಟಗಳು ಅಂದ್ರೆ ಭಾಳ ಖುಷಿ ಸರ್ ನನಗೆ.
ಖುಷಿ ಆಗ್ತೈತಿ
ನಾನು ಯಾವಾಗಾದ್ರೂ ಒಂದು ದಿವಸ ಆದ್ರೆ ನಾನು ಮಾಡಬೇಕು ಈ ಥರ ತೋಟ, ಅದು ಚೆನ್ನಾಗಿರ್ಬೇಕು, ರೈತನ ಆಗ್ಬೇಕು, ನಾನು ಹಿಂಗೆ ಹೋಗ್ಬಾರ್ದು, ಏನಾದರೂ ಒಂದು ಹೊಸದು ಮಾಡ್ಬೇಕು ಅಂತೇಳಿ ನಂಗೆ ಭಾಳ ಮೊದಲಿಂದನೂ ಇತ್ತು ಸರ್ ನನಗೆ.
ಅಂತೇಳಿ. ಹಾಂ.
ಕೃಷಿಯಲ್ಲಿ ಸೋಲುತ್ತಾ ಗೆಲ್ಲುತ್ತಾ Muttanna ಇಂದು 31 ಎಕರೆ ಭೂಮಿಯ ಒಡೆಯ.
ಚಿಕ್ಕು, ಅಡಿಕೆ, ತೆಂಗು, ಬಾಳೆ ಮತ್ತು ಮಾವಿನ ಮರಗಳನ್ನು ಬೆಳೆಸಿರುವ ಮುತ್ತಣ್ಣನಿಗೆ ಸರಕಾರದ ತೋಟಗಾರಿಕಾ ಇಲಾಖೆಯ ನೆರವಿನಿಂದ ಗ್ರೀನ್ ಹೌಸ್ ನಿರ್ಮಿಸಿ ಗುಣಮಟ್ಟದ ಸಸ್ಯ ಬೆಳೆಸುವ ಕಲೆ ಕರಗತವಾಗಿದೆ. ಗೋಮೂತ್ರ ಬಳಸಿ ಜೈವಿಕ ಗೊಬ್ಬರ ತಯಾರಿಸುವುದು ಮಾತ್ರವಲ್ಲದೆ ದನಕರುಗಳ ಮೇವಿಗಾಗಿ ವಿವಿಧ ಹುಲ್ಲಿನ ತಳಿಗಳ ಸಂಗ್ರಹವನ್ನೂ ಮಾಡಿದ್ದಾರೆ. ಮುತ್ತಣ್ಣನ ಅಕ್ಷರದ ದಾಹ ಇಂದು ಅವರ ಯಶಸ್ಸಿಗೆ ಕಾರಣವಾಗಿದ್ದು, ಅವರ ಕೃಷಿ ಮಾದರಿ ವೀಕ್ಷಣೆಗೆ ಪ್ರತಿ ವರ್ಷ ಸಾವಿರಾರು ರೈತರು ಭೇಟಿ ನೀಡುತ್ತಿದ್ದಾರೆ. ಕೃಷಿಯಲ್ಲಿ ಸ್ವಾವಲಂಬನೆ ಜೊತೆಗೆ ನೆಮ್ಮದಿಯನ್ನೂ ಕಂಡುಕೊಂಡು ಇತರರಿಗೂ ಕಲಿಸಿಕೊಡುತ್ತಿರುವವರು ನಮ್ಮ Muttanna. ಅದೆಷ್ಟೋ ಕಷ್ಟಗಳ ಮಧ್ಯೆ ಕೃಷಿಯಲ್ಲಿ ಅಸಾಧ್ಯ ಸಾಧನೆಗಳನ್ನು ಮಾಡಿರುವ ಮುತ್ತಣ್ಣನಿಗೆ ತಕ್ಕ ಗೌರವವನ್ನು ಸಲ್ಲಿಸಬೇಕಾದದ್ದು ನಮ್ಮ ಕರ್ತವ್ಯವಲ್ಲವೇ? ಹಾಗಾಗಿಯೇ ಅಲೆಮಾರಿ ಮುತ್ತಣ್ಣನ ಕೃಷಿ ಸಾಧನೆಯನ್ನು ಗಮನಿಸಿ ಸುಕೋ ಬ್ಯಾಂಕ್ ಕೃಷಿ ಪ್ರಶಸ್ತಿ ಸಂಚಾಲನಾ ಸಮಿತಿ 2014ನೇ ವರ್ಷದ ಸುಕೃತ ಕೃಷಿ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಇವತ್ತು ಕೃಷಿಯಲ್ಲಿ ಮೊದಲೆಲ್ಲ ನನಗೆ ಹೆದರ್ಸಿದ್ರು ಸರ. ನಾನು ಇಲ್ಲಿ ನೀವು ಕುರಿ ಕಾಯ್ಕೊಂಡು ಬಂದಾರ ನೀವು, ನಾವೆಲ್ಲ ಅದ್ರಾಗ ಬಂದವರು, ನಮ್ಮ ಕೃಷಿಯಲ್ಲಿ ಏನು ಲಾಭ ಆಗ್ತಾ ಇಲ್ಲ, ನೀನು ಬಂದು ಕುರಿ ಕಾಯ್ಕೊಂಡು ಬಂದು ನೀನು ಕೃಷಿ ಮಾಡಕತ್ತಿ ಯಾಕೆ? ನಾನು ಫಸ್ಟ್ ಸ್ಟಾರ್ಟಿಂಗ್ನು ಒಂದು 2 ವರ್ಷ ಬರಗಾಲ ಬಿತ್ತು, ಸ್ವಲ್ಪ ನನಗೆ ಗೋವಿನ ಜೋಳ ಭತ್ತ ಫೇಲ್ ಆಯ್ತು. ಅವಾಗೆಲ್ಲ ತುಂಬ ನನಗೆ ಹೆದರ್ಸಿ ಕಾಲು ಕಳೆದ್ರು ಸರ. ಆದ್ರೆ ಹೆದರಿಲ್ಲ, ಇದರಲ್ಲಿ ಕೃಷಿಯಲ್ಲಿ ಲಾಭ ಐತಿ, ನಾನು ಮಾಡಿ ತೋರಿಸ್ಬೇಕು, ನಾನು ಒಂದು ಆತ್ಮಸ್ಥೈರ್ಯ ದುಡಿಬೇಕು, ಮಾಡಬೇಕು ಒಂದು ಛಲ ತೋಟ ಸರ. ಇವತ್ತೆಲ್ಲ ಬೇಕಾಷ್ಟು ಒಂದು 32 ಎಕರೆ ಇಲ್ಲ ಸರ್, ನಾನು ಒಂದು 25 ಎಕರೆ ತೋಟ. ಅಂದರೆ ಒಂದೇ ಬೆಳೆ ಮಾಡಬೇಡ ಸರ್.
ಕೃಷಿ ಬೇಡವೆಂದು ತೊರೆದು ಪಟ್ಟಣ ಸೇರುತ್ತಿರುವ ಯುವಕರಿಗೆ ಕೃಷಿಯ ಸಾರವನ್ನು ಬಿಡಿಸಿ ಹೇಳುವುದು ಮುತ್ತಣ್ಣನವರ ಕಾಯಕವಾದರೆ, ಮುತ್ತಣ್ಣನ ಮಾದರಿ ಕೃಷಿಯನ್ನು ಇತರ ಕೃಷಿಕರಿಗೂ ಪರಿಚಯಿಸುವುದು ಸುಕೋ ಬ್ಯಾಂಕ್ನ ಸದುದ್ದೇಶ. ಅಂದು ಕುರಿ ಕಾಯುತ್ತಿದ್ದ ಹುಡುಗ ಇಂದು ಸುಕೃತ ಕೃಷಿ ಪ್ರಶಸ್ತಿ ಪುರಸ್ಕೃತ.